ವೀಕ್ಷಕರಿಗೆ ನನ್ನ ಮತ್ತೊಂದು ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತಿನ ದಿನ ಒಕಿನಾವಾ ಅಂತ ಹೇಳೋ ಒಂದು ಐಲ್ಯಾಂಡ್, ಜಪಾನಲ್ಲಿರೋ ಐಲ್ಯಾಂಡ್, ಅದ್ರ ಪಕ್ಕದಲ್ಲಿ ಒಂದು ಚಿಕ್ಕದೊಂದು ಐಲ್ಯಾಂಡ್ ಇದೆ, ತೊಕಾಶಿಕಿ ಅಂತೇಳಿ. ಸೊ ಅಲ್ಲಿಗೆ ಬಂದಿದ್ದೇನೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಂಥ ಒಂದು ಅದ್ಭುತವಾದಂಥ ವಿಸ್ಮಯವಾದಂಥ ಒಂದು ಜಾಗ ಇದು ಅಂತ ಹೇಳಿ. ಎರಡನೇ ಬಾರಿ ಬರ್ತಾ ಇರೋದು ನಾನು ಇಲ್ಲಿಗೆ. ಮೊದಲು ಕೂಡ ಒಂದ್ಸಲಿ ಬಂದಿದ್ದೆ, ತುಂಬಾ ಇಷ್ಟ ಆಯಿತು. ಇಷ್ಟು ಅದ್ಭುತವಾದಂಥ ಜಾಗ ನಾನು ಜೀವನದಲ್ಲಿ ನೋಡೇ ಇಲ್ಲ. ಸೊ ಹಾಗಾಗಿ ನಾನು ಇಲ್ಲಿಗೆ ಮತ್ತೆ ಬರಬೇಕು ಅಂತ ಅಂದ್ಕೊಂಡು ಇಲ್ಲಿಗೆ ಬಂದಿದ್ದೇನೆ. ಇಲ್ಲಿ ನಾನೊಂದು ಚಿಕ್ಕದಾದಂಥ ಒಂದು ಬೆಟ್ಟ ಇದೆ, ಅದ್ರ ಮೇಲೆ ನಿಂತಿದ್ದೇನೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಸೊ ಈ ರೀತಿಯಾದಂಥ ಒಂದು ಬೀಚ್ ಇದು. ಇಲ್ಲಿ ನೀವು ಬೀಚ್ ಲೈನ್ ಕಾಣಿಸ್ತಾ ಇರ್ಬೋದು ಪೂರ್ತಿ. ಓಕೆ, ಅಲ್ಲಿ ಬೀಚ್ ಹತ್ರ ನಡ್ಕೊಂಡು ಹೋಗ್ತೀನಿ ಈಗ, ಬನ್ನಿ ಜೊತೆಗೆ ಹೋಗೋಣ. ಇಲ್ಲಿ ನೋಡಿ, ಇಲ್ಲಿ ಈ ಕಡೆನೂ ಇದೆ. ಅಷ್ಟು ಜನ ಇಲ್ಲ ಇಲ್ಲಿ, ಏನಕ್ಕೋ ಗೊತ್ತಿಲ್ಲ ಅಪ್ಪ. ಬಟ್ ಅದು ಮಾತ್ರ ಚೆನ್ನಾಗಿದೆ. ಈ ಕಡೆ ಯಾರು ಜನ ಇಲ್ಲ, ಇಲ್ಲೋದ್ರೂ ಒಳ್ಳೆ ಮಜಾ ಬರುತ್ತೆ ಅನ್ಸುತ್ತೆ. ಕೆಳಗಡೆ ಹೋಗೋಣ ಬನ್ನಿ ಬೀಚ್ ಹತ್ರ. ಸೊ ಈ ರೀತಿ ಬೆಟ್ಟದ ಈ ಒಂದು ಚಿಕ್ಕದಾದಂಥ ಒಂದು ಗುಡ್ಡ ಇದು. ಗುಡ್ಡದ ಮೇಲೆ ಈ ರೀತಿ ಒಳ್ಳೆ ವ್ಯೂಗೋಸ್ಕರ ಅಂತ ಒಂದು ವ್ಯೂ ಪಾಯಿಂಟ್ಗೋಸ್ಕರ ಇದನ್ನು ಕಟ್ಟಿದ್ದಾರೆ ಇಲ್ಲಿ. ನಿಮ್ಗೆ ಏನು ಕಾಣಿಸ್ತಾ ಇದೆ ಅದು. ಸೊ ಅದ್ರ ಮೇಲೆ ಹಿಂಗೆ ನಡ್ಕೊಂಡು ಬಂದಿದ್ದೆ ನಾನು. ಅಲ್ಲಿಂದ ಈಗ ಕೆಳಗಡೆ ನಡ್ಕೊಂಡು ಹೋಗ್ತಾ ಇದ್ದೀನಿ ಬೀಚ್ ಹತ್ರಕ್ಕೆ. ಸೊ ಬರೀ ಕಾಲಲ್ಲಿದೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಮತ್ತು ಇದರಲ್ಲಿ ಏನು ಈ ಬೀಚ್ ಅಂಡರ್ ಪ್ಯಾಂಟ್ಸ್ ಏನಿರುತ್ತೆ ಅದರಲ್ಲಿದ್ದೇನೆ, ಸ್ವಿಮ್ಮಿಂಗ್ ಸೂಟಲ್ಲಿ. ಸೊ ಸ್ವಲ್ಪ ನಿಧಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದು ಅಂದರೆ ಪೂರ್ತಿ ಇದು ಏನು ನಮ್ಮ ಕಡೆ ಏನು ನೋಡ್ತೀವಿ ಆ ರೀತಿಯ ಹೂವುಗಳು ಇರುತ್ತೆ, ಆ ರೀತಿ ಏನು ಮರಗಳಿದ್ದಾವೆ ಅವು ಕೂಡ ಇರುತ್ತೆ. ಇದು ಜಪಾನಲ್ಲಿದೆ ಅನ್ನೋದ್ರೆ ನಂಬಕ್ಕೆ ಆಗಲ್ಲ. ನೀವೇನಾದರೂ ಜಪಾನಿಗೆ ಬಂದಿದ್ರೆ ನಿಮ್ಗೆ ಗೊತ್ತಿರುತ್ತೆ ಅಲ್ಲಿರೋಂಥ ಒಂದೇನು ಗಿಡಗಳು ಮರಗಳಿರ್ಬೋದು. ಅಲ್ಲಿರೋ ಅಂಥ ಗಿಡ ಮರಗಳು ನಮ್ಮ ಊರುಗಳಲ್ಲಿ ಇರೋದಿಲ್ಲ, ನಮ್ಮ ಕರ್ನಾಟಕದಲ್ಲಿ ಇರೋದಿಲ್ಲ. ಬಟ್ ಇಲ್ಲಿ ಈ ಒಂದು ಐಲ್ಯಾಂಡ್ ಏನಿದೆ, ಈ ಐಲ್ಯಾಂಡಿಗೆ ಬಂದರೆ ಇದು ಬಂದು ಅಂದರೆ ಒಂಥರ ಟ್ರಾಪಿಕಲ್ ಸಬ್ ಟ್ರಾಪಿಕಲ್ ಏರಿಯಾದಲ್ಲಿ ಇರೋದ್ರಿಂದ ನಮ್ಮ ಏನು ನಮ್ಮ ನಾಡು ನಮ್ಮ ಕರ್ನಾಟಕದಲ್ಲಿ ಏನು ನೋಡ್ತೀವಿ ಆ ರೀತಿಯ ಬೆಟ್ಟ ಅಂದರೆ ಇದು ಮರಗಳು ಗಿಡಗಳು ಇರುತ್ತೆ. ಓಹ್, ತುಂಬ ಕಲ್ಲುಗಳಿದ್ದಾವೆ ನೋಡಿ. ಈ ರೀತಿ ತುಂಬಾ ಅದ್ಭುತವಾದಂಥ ನೇಚರ್ ಇದು. ಗೋವಾಗೆ ಹೋಗಿದ್ದೀನಿ ನಾನು, ನಮ್ಮ ಫ್ರೆಂಡ್ಸ್ ಮತ್ತು ನನ್ನ ತಮ್ಮನ ಜೊತೆ ಹೋಗಿದ್ದೆ. ಅಷ್ಟಕ್ಕಷ್ಟೇ ಗೋವಾ. ಈ ರೀತಿಯ ಒಂದು ಬೀಚ್ ಇರೋಂಥ ಒಂದು ಜಾಗಕ್ಕೆ ಬರಬೇಕು, ಈ ಥರ ಒಂದು ಅದ್ಭುತವಾಗಿರೋಂಥ ಜಾಗ. ಸೊ ಕೆಳಗಡೆ ಹೋಗ್ತಾ ಇದ್ದೀನಿ ಈಗ ಬೀಚ್ ಹತ್ರಕ್ಕೆ, ತೋರಿಸ್ತೀನಿ ಬನ್ನಿ. ತುಂಬ ಜನ ಬಂದಿದ್ದಾರೆ ಇವತ್ತು ಎಲ್ಲ. ಹೇಳ್ಬೇಕು ಅಂದರೆ ಜಪಾನ್ ಅವರೇನೆ ಕಮ್ಮಿ ಇರೋದಿಲ್ಲ, ಚೈನಾದಿಂದ ತೈವಾನಿಂದ ತುಂಬ ಜನ ಬಂದಿದ್ದಾರೆ ಇಲ್ಲಿಗೆ. ಇಂಡಿಯಾದವರು ಒಂದಷ್ಟು ಜನ ನೋಡಿದೆ, ಹಿಂದಿಲೇನೋ ಮಾತಾಡ್ತಿದ್ರು ಒಂದಷ್ಟು ಜನ, ಬಟ್ ಕಮ್ಮಿ ಹೇಳ್ಬೇಕಂದ್ರೆ. ಅದು ಬಿಟ್ಟರೆ ಇನ್ನು ಅಮೇರಿಕಾ, ಇಲ್ಲಿ ನಿಮ್ಗೆ ಗೊತ್ತಿದೆಯೇನೋ ಇಲ್ಲ, ಇಲ್ಲಿ ಒಕಿನಾವಾ ಅಂತ ಹೇಳಿದ್ರೆ ಜಾಗದಲ್ಲಿ ಅಮೇರಿಕಾದವ್ರದ್ದು ಆರ್ಮಿ ಬೇಸ್ ಇದೆ, ಮಿಲಿಟ್ರಿ ಬೇಸ್ ಇದೆ. ಸೊ ಅಲ್ಲಿ ಏನು ಮಿಲಿಟ್ರಿ ಯೋಧರಾಗಿರ್ತಾರಲ್ಲ ಅವರೆಲ್ಲ ಇಲ್ಲಿಗೆ ಸುಮ್ಮನೆ ಏನು ರಜಾ ಗಿಜಾ ಸಿಕ್ಕಿದಾಗ ಇಲ್ಲಿಗೆ ಬರೋದು ಅದು ಇದು ಮಾಡ್ತಾರೆ. ಸೊ ಅವರು ಕೂಡ ಇದ್ದಾರೆ, ಅಮೆರಿಕಾದವರು ಒಂದಷ್ಟು ಜನ ಇದ್ದಾರೆ, ಮತ್ತು ಬೇರೆ ಯುರೋಪ್ ಅಂಥ ಜಾಗದಲ್ಲೂ ಕೂಡ ಒಂದಷ್ಟು ಜನ ಇದ್ದಾರೆ. ಇಲ್ಲಿಂದ ನಿಮ್ಗೆ ಕಾಣಿಸ್ತಾ ಇರ್ಬೋದು ಬೀಚ್ ಏರಿಯಾ ಹೆಂಗಿದೆ ನೋಡಿ, ಎಂಥ ಒಂದು ಅದ್ಭುತವಾದಂಥ ಬೀಚ್ ಇದು. ಇಲ್ಲೊಂದು ತುಂಬಾ ಸೊಗಸಾಗಿರೋಂಥ ಒಂದು ಗುಡ್ಡ ಕೂಡ ಇದೆ, ನಿಮ್ಗೆ ಕಾಣಿಸ್ತಾ ಇರ್ಬೋದು. ಎಂಥ ಒಂದು ತುಂಬಾ ಒಂದು ಮನೋರಂಜಕವಾದಂಥ ಒಂದು ಜಾಗ ಇದು. ಈ ಜಾಗಕ್ಕೆ, ಇಂಥ ಜಾಗಗಳಿಗೆ ಬರಬೇಕು, ನೋಡಬೇಕು. ಈಗ ಕನ್ನಡಿಗರು ಕೂಡ ತುಂಬಾ ಬರ್ತಾ ಇದ್ದಾರೆ. ನಮ್ಮ ಜಪಾನಲ್ಲೂ ತುಂಬ ಜನ ಉಳ್ಕೊಂಡಿದ್ದಾರೆ. ಪ್ಲಸ್ ಏನಂತಾರಪ್ಪ ಅದು, ಈ ಜಪಾನ್ ಅಂದರೆ ಬೆಂಗಳೂರಿಂದ ಇಲ್ಲಾಂದರೆ ಕರ್ನಾಟಕದಿಂದ ಇಲ್ಲಿಗೆ ಟೂರಿಗೆ ಬರೋ ಜನಗಳು ಕೂಡ ಈಗ ಜಾಸ್ತಿ ಆಗ್ತಾ ಇದ್ದಾರೆ ನನ್ನ ಗೊತ್ತಿರೋ ಮಟ್ಟಿಗೆ. ಸೊ ಇನ್ನೇನು ಬಂದ್ವಿ ಬೀಚ್ ಹತ್ರ. ಸೊ ಇಲ್ಲಿ ಇನ್ನೇನು ಬೀಚ್ ಹತ್ರಕ್ಕೆ ಬರ್ತಾ ಇದ್ದೀವಿ ಈಗ. ಆಲ್ರೆಡಿ ನಿಮಗೆ ಕಾಣಿಸ್ತಾ ಇರ್ಬೋದು ಇಲ್ಲೇ ಬೀಚ್ ಥರ ಆಗಿದೆ, ಈಗ ಮರಳಿದಾವೆ ತುಂಬ. ಸೊ ಇದು ಒಂದು ಬೀಚ್ ಇದೆ, ಬೀಚ್ ಏರಿಯಾಗೆ ಈಗ ತಾನೇ ಎಂಟ್ರ್ ಆಗ್ತಾ ಇದೀವಿ. ನೋಡಿ ಹೆಂಗಿದೆ, ಎಷ್ಟು ಸೊಗಸಾಗಿದೆ ಬೀಚ್, ಎಷ್ಟು ಜನ ಬಂದಿದ್ದಾರೆ ಅಂತೇಳಿ. ಇದು ಈ ಒಕಿನಾವಾ ಟೋಕಿಯೋದಿಂದ 2.5 ಗಂಟೆ ಆಗುತ್ತೆ ಫ್ಲೈಟ್ ಒಕಿನಾವಾಗೆ ಬರೋಕ್ಕೆ. ಪ್ಲಸ್ ಅಲ್ಲಿಂದ ಒಂದು ಫೆರಿಲಿ ಹತ್ಕೊಂಡು ಒಂದು 40 ನಿಮಿಷ ಆಗುತ್ತೆ ಇಲ್ಲಿಗೆ ಬರಬೇಕು ಅಂದರೆ. ಅಲ್ಲಿಂದ ತಿರ್ಗಾ ಒಂದು ಬಸ್ ತಗೊಂಡು ಒಂದು 10 ನಿಮಿಷ ಬಂದರೆ ಈ ಬೀಚಿಗೆ ತಗೊಂಬಂದು ಬಿಸಾಕ್ತಾರೆ ನಿಮ್ಮನ್ನ. ಸಾಯಂಕಾಲ ತಿರ್ಗಾ ಕರ್ಕೊಂಡು ಹೋಗ್ತಾರೆ. ಸೊ ಆ ರೀತಿ ಒಂದು ಫೆಸಿಲಿಟಿ ಇಲ್ಲಿರೋದು. ಸೊ ಇದಾವೆ ನೋಡಿ ಬೀಚ್ ಹೆಂಗಿದೆ ಅಂತ. ನೀರು ನೋಡಿ ಹೆಂಗಿದೆ, ಕಲರ್ ಬಣ್ಣ, ನೀರಿನ ಬಣ್ಣ ಈ ಥರ ಇರಬೇಕು. ಗೋವಾದಲ್ಲೇ ಈ ರೀತಿ ಬಣ್ಣ ಬರಲ್ಲ, ಬಟ್ ಇಲ್ಲಿ ಈ ಕಡೆ ಎಲ್ಲ ನೋಡಿ ಈ ರೀತಿ. ಅದಕ್ಕೆ ಇದು ತುಂಬಾ ಫೇಮಸ್ ಇದು ಒಕಿನಾವಾ ಅನ್ನೋದು. ಅದ್ಭುತವಾಗಿದೆ ಜಾಗ. ಸ್ನಾರ್ಕಲಿಂಗ್ ಅದು ಇದು ಎಲ್ಲ ಥರ ನೋಡ್ಬೋದು. ಸ್ನಾರ್ಕಲಿಂಗ್ದು ಒಂದು ವಿಡಿಯೋ ಮಾಡಿದ್ದೀನಿ ನಾನು, ಅದನ್ನು ಕೂಡ ನಾನು ನಿಮಗೆ ನನ್ನ ಚಾನಲಲ್ಲಿ ಹಾಕ್ತೀನಿ, ಖಂಡಿತವಾಗ್ಲೂ ನೋಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗ್ಸೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.